ನಮಸ್ತೆ ವೀಕ್ಷಕರೇ, ಪ್ರತಿಯೊಬ್ಬರ ಕಷ್ಟಗಳನ್ನು ತಾಯಿ ಪರಿಹರಿಸ್ತಾಳೆ ಅನ್ನೋದನ್ನು ನಾನು ಮೊದಲೇ ಹೇಳಿದ್ದೆ. ಅದಲ್ಲದೆ ಆ ತಾಯಿಗೆ ತನ್ನೂರಿನವರು ಪರವೂರಿನವರು ಅನ್ನೋದು ಯಾವುದೇ ರೀತಿಯ ಭೇದ ಭಾವ ಇಲ್ಲ. ಯಾವ ಭಕ್ತ ಕೈ ಮುಗಿದು ಇಲ್ಲಿ ಪ್ರಾರ್ಥಿಸ್ತಾನೋ ಅವರ ಕಷ್ಟಗಳನ್ನ ಖಂಡಿತ ಪರಿಹರಿಸ್ತಾಳೆ. ಅಂತಹ ಒಬ್ಬರು ಭಕ್ತರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಸರ್. ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ನನ್ನ ಹೆಸರು ಹನುಮಂತ ರೀ.
ಹಾಂ, ನಿಮ್ಮ ಊರು ಯಾವುದು ಸರ್?
ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕು, ಹಿರೇಮ್ಯಾಗೇರಿ ಗ್ರಾಮ.
ಹಾಂ ಹಾಂ ಓಕೆ, ಅಲ್ಲಿಂದ ಇಲ್ಲಿಗೆ ಬರೋದು ಹೇಗಾಯ್ತು ಸರ್?
ನನ್ನ ಮಗಳು ತುಂಬ ದಿವಸದಿಂದ ಇಲ್ಲಿ ಹಾಸ್ಟೆಲ್ದಲ್ಲಿ ಕಲಿತಾ ಇದ್ದಾಳೆ ರೀ, ಪಾಣಿಮಂಗಳೂರು ಹಾಸ್ಟೆಲಲ್ಲಿ.
ಹಾಂ ಹಾಂ
ನಾವು ಸಡನ್ನಾಗಿ ಏನಾಯಿತು, ಅವಳು ತನ್ನ ಇಚ್ಛೆ ಮೈಂಡ್ ಸರಿ ಇಲ್ಲ ಅಂತೇಳಿ ಎಂಡ್ಲಾಕ್ ಆಸ್ಪತ್ರೆಗೆ ಹೋಯ್ತು, ಅತ್ತವರ ಆಸ್ಪತ್ರೆಗೆ ಹೋಯಿತು.
ಓಕೆ.
ಅವರು ದುಡ್ಡು ಹಾಕೋದೇ ಆಯಿತು ನಾವು, ಆದರೂ ಒಳ್ಳೇದಾಗಲಿಲ್ಲ.
ಹ್ಞೂ ಹ್ಞೂ
ನನಗಿಲ್ಲಿ ಟೀಚರ್ ಹೇಳಿದರು, ಒಳ್ಳೆಯವರಿದ್ದಾರೆ, ಇಲ್ಲಿ ಅಮ್ಮನ ಹತ್ರ ಹೋಗೋಣ, ನಿನ್ನ ಮಗಳಿಗೆ ಪರಿವಾರ ಆಗತ್ತೆ ಅಂತೇಳಿದರು.
ಹ್ಞೂ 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 ಹಾಂ
ಆಯ್ತು ಸರಿ ಮೇಡಮವ್ರೆ, ನಾ ಬರ್ತೀನಿ, ನನ್ನ ಮಗಳಿಗೆ ಹುಷಾರಾದ್ರೆ ಸಾಕು, ನಂದು ಒಂದು ಮಗಳು, ಅವಳಿಗೆ ಹುಷಾರಾದ್ರೆ ಸಾಕು ಅಂತೇಳಿ ಇಲ್ಲಿ ಅಮ್ಮನ ಹತ್ರ ಬಂದಮೇಲೆ ನನ್ನ ಮಗಳು ಸಡನ್ನಾಗಿ ಹುಷಾರಾಯಿತು.
ಹ್ಞೂ ಹೌದು. ಹ್ಞೂ ಹಾಂ
ನಾವು ಎಷ್ಟೇ, ನಾನು ಮಂಗಳೂರಲ್ಲಿ ರಾಮಕೃಷ್ಣ ಹಾಸ್ಟೆಲ್ದಲ್ಲಿದ್ದೆ.
ಹಾಂ
ಅಲ್ಲಿ ನನಗೆ ಗಂಡ ಹೆಂಡ್ತಿಗೆ ಕೂಡಿ 25,000 ರೂಪಾಯಿ ಕೊಡ್ತಿದ್ದರು, ಊಟ ಎಲ್ಲ ಕೊಟ್ಟು.
ಹಾಂ
ನಾವು ಅಲ್ಲಿದ್ರೂ ದುಡ್ಡು ಉಳಿತಾಯ ಇದ್ದಿಲ್ಲ.
ಹಾಂ
ಅಮ್ಮ ಹೇಳಿದ್ಲು, ನಿಮ್ಮ ಮನೆ ಆಂಜನೇಯ ದೇವರು, ನೀವೆಲ್ಲ ಲಕ್ಷ್ಮೀ ದೇವಿ ಇದ್ದಾಳೆ, ನೀವು ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗಿ ಪರಿಹಾರ ಮಾಡ್ಕೊತ ನೀವು ಊರಲ್ಲಿದ್ದರೆ ಒಳ್ಳೆಯ ರಾಜನಾಗಿ ಮೆರಿತೀಯ, ನೀನು ಸೀದಾ ನಿನ್ನ ಮಗಳಿಗೆ ಹುಷಾರಾಗತ್ತೆ, ನೀವು ಒಳ್ಳೆಯಲ್ಲಿಂದ ಇಬ್ಬರು ಗಂಡ ಹೆಂಡತಿ ಒಟ್ಟಿಗೆ ಇರ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವಳು ಸಡನ್ನಾಗಿ ಜಗಳ ಮಾಡೋದು, ಓಡಿ ಹೋಗು, ಊರಿನಲ್ಲಿ ಹೋಗಿ ಕುಂದ್ರೋದು ಮಾಡ್ತಿದ್ಲು ನನ್ನ ಮನೆಯವಳು.
ಹ್ಞೂ
ಹಾಗಾದ್ರೆ ಸರಿಯಾಗೋದಲ್ಲ, ನೀನು ಊರಿನಲ್ಲೇ ಹೋಗಿದ್ದರೆ ನಿನಗೆ ಒಳ್ಳೇದಾಗತ್ತೆ ಅಂತೇಳಿದರು.
ಹ್ಞೂ
ಆಯ್ತಮ್ಮ, ನಾನು ಹಾಗೆ ಮಾಡ್ತೀನಿ ಅಂತೇಳಿದೆ.
ಹ್ಞೂ
ಅದು ಮಾಡಿದ ನಂತರ ನಾನು ಇಲ್ಲಿ ಬಂದು ದುಡ್ಡು ಎಷ್ಟೇ ಖರ್ಚು, ನಾವು ಖರ್ಚು ಮಾಡಲಿಕ್ಕೂ ದುಡ್ಡು ಖರ್ಚು ಆಗ್ತಾ ಹೋಗ್ತಿತ್ತು.
ಹಾಂ
ಆ ಒಬ್ಬರಿಗಿಲ್ಲ ಒಬ್ಬರಿಗೆ ಆರಾಮ ತಪ್ಪುವುದು, ಹುಷಾರಿಲ್ಲಾರ್ದಂಗಾಗೋದು, ಅಷ್ಟು ಹಾಕ್ಕೊತ ಇತ್ತು.
ಹ್ಞೂ
ನಮ್ಮ ತಮ್ಮನ ಮಕ್ಕಳು ಇದ್ದರು, ಅವರಿಗೆ ತುಂಬ ಕಷ್ಟದಲ್ಲಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಈಗ ಊರಲ್ಲಿದ್ದೇನೆ, ಒಂದು 15 ದಿನದಲ್ಲಿ 27,000 ರೂಪಾಯಿ ನಾನು ದುಡುಕಿ ಮಾಡಿದೆ.
ಹಾಂ
ಈಗ ಊರಲ್ಲಿಂದ ನಾನು ಬೆಳಗ್ಗೆ ಬಂದಿದ್ದು ಇಲ್ಲಿಗೆ.
ಹಾಂ ಹಾಂ
ನಾನು ನಿನ್ನೆ 2:30 ಗಂಟೆಗೆ ಅಲ್ಲಿಂದ ಫೋನ್ ಮಾಡಿದರು ಟೀಚರು, ನಾಳೆ ಹುಣಿ ಇದೆ, ಅಮ್ಮನ ಆಶೀರ್ವಾದ ಪಡೀಲಕ್ಕೆ ಬರ್ಬೇಕು ನೀವು ಅಂತೇಳಿದರು.
ಹಾಂ
ಆಯ್ತು, ನನ್ನ ಕೆಲಸ ಏನೇ 100 ಕೆಲಸ ಇರಲಿ ಅದನ್ನೆಲ್ಲ ಬದಿಗಿಟ್ಟು ನಾನು ಅಮ್ಮನ ಹತ್ರ ಹೋಗ್ಬೇಕು, ನನ್ನ ಮನೆ ನನ್ನ ಪರಿವಾರ ಕರ್ಕೊಂಡು ಅಂತೇಳಿ ನಮ್ಮ ಮನೆಯವರು ಕರ್ಕೊಂಡು ನಾನು ಬಂದಿದ್ದರು.
ಹಾಂ ಹಾಗಾಗಿ ಹಾಂ
ನನಗೆಲ್ಲ ಒಳ್ಳೇದಾಗಿದೆ. ಈಗ ನನ್ನ ಮಗಳು ಸಹ ಈಗ 9ನೇ ಕ್ಲಾಸು, ಒಳ್ಳೆಯಲ್ಲಿಂತ್ರ ಕೆಲಸ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಾ ಖುಷಿಯಾಗಿದ್ದಾಳೆ.
ಓಕೆ, ಈಗ ನಿಮಗೆ ಒಂದಷ್ಟು ಯೋಚನೆ ಇತ್ತು ಮತ್ತು ಹೆದರಿಕೆ ಇತ್ತು, ಅದೆಲ್ಲ ಪರಿಹಾರ ಆಯಿತಾ?
ಹೌದು, ಎಲ್ಲ ಅದು ಅಮ್ಮ ಹೇಗೆ ಹೇಳಿದ್ದಾಳೆ ಹಾಗೆ ಮಾಡ್ತಾ ಈ ಊರಲ್ಲಿ ಉಳಿದಿದ್ದು.
ಹಾಂ ಹಾಂ
ನಾನು ಇಲ್ಲಿಕ್ಕಿಂತ ಸಂಪಾದನೆ ಅಲ್ಲಿ ಊರಲ್ಲೇ ತುಂಬ ಕೊಟ್ಟಿದ್ದಾಳೆ, ಹಾಂ
ಹಾಂ ಓಕೆ. ಹಾಗಾಗಿ ಅಮ್ಮ ಏನು ಹೇಳಿದ್ದಾಳೋ ಅದನ್ನು ಅವಳು ನಡೆಸಿಕೊಟ್ಟಿದ್ದಾಳೆ.
ನಡೆಸಿಕೊಟ್ಟಿದ್ದಾಳೆ, ತುಂಬ ಒಳ್ಳೆಯದಾಗಿದೆ.
ಹಾಗಾಗಿ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾ? ಹಾಂ
ನಾನು ಪ್ರತಿ ತಿಂಗಳು ಅಮ್ಮನಿಗೆ ಬಂದರೆ ಕಮ್ಮಿ ನನಗೆ.
ಹಾಂ ಅಷ್ಟೊಳ್ಳೆ ಭಕ್ತಿ ಇದೆಯಲ್ಲ, ಆ ಭಕ್ತಿ ನೀವು ತುಂಬ ಮನಸ್ಸಿನಿಂದ ಈ ಮಾತನ್ನ ಹೇಳಿದ್ದೀರಿ.
ಹೌದೌದು ಹೌದೌದು ಹೌದು ಹೌದು.
ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೆಲ್ಲ
ನಾನು ಎಲ್ಲ ಕಷ್ಟ ಅನುಭವಿಸಿದ್ದೇನೆ ರೀ, ಆದರೆ ಇಂಥ ಅಮ್ಮ ನಮ್ಗೆ ಸಿಗಲಿಲ್ಲಲ್ಲ.
ಹಾ
ಈಗ ನನ್ನ ಕಷ್ಟಕ್ಕೆ ಆಗಿ ನಿಂತಿದ್ದಾಳೆ, ನಾನು ಇಲ್ಲೇ ಬರಬೇಕು, ಅಮ್ಮನಿಂದ ನಾನು ಉದ್ಧಾರಣ ಆಗಬೇಕು, ನನ್ನ ಮಗಳು ಒಳ್ಳೆಯ ಜಾಬ್ ತಗೊಂಡು ಒಳ್ಳೆಯ ಮೇಲೆ ಹೋಗ್ಬೇಕಂತೇಳಿ ನನಗೆ ಇದೇ ಇದೆ.
ಖಂಡಿತ ಅಮ್ಮ ಖಂಡಿತ ಒಳ್ಳೇದು ಮಾಡ್ತಾಳೆ. ಯಾಕೆಂತ ಹೇಳಿದ್ರೆ ಅಮ್ಮ ಯಾವ ಮಕ್ಕಳನ್ನು ಬಿಟ್ಟು ಕೊಡೋದಿಲ್ಲ ಅಂತೆ.
ಹೌದು, ಹಾಂ ಹೌದು ರೀ,
ಹಾಗಾಗಿ ನಿಮಗೊಂದಷ್ಟು ಜೀವನದಲ್ಲಿ ತೊಂದರೆ ಬಂದಿತ್ತು, ಕಷ್ಟ ಬಂದಿತ್ತು, ಈಗೆಲ್ಲ ಪರಿಹಾರದ ಕಡೆಗೆ ಹೋಗ್ತಾ ಇದೆ, ಜೀವನ ತುಂಬಾ ಚೆನ್ನಾಗಾಗ್ತಿದೆ.
ಬಂದೈತೆ ರೀ. ಹೌದು ಹೌದು ರೀ.
ಹಾಗಾಗಿ ಈಗ ಅಲ್ಲಿ ಇವರು ಆ ದೇವಸ್ಥಾನವನ್ನ ಈಗ ಜೀರ್ಣೋದ್ಧಾರ ಎಲ್ಲ ಮಾಡೋ ಯೋಚನೆಯಲ್ಲಿದ್ದಾರೆ.
ಹಾಂ
ಹಾಗಾಗಿ ನೀವು ಅವುಗಳ ಜೊತೆ ಕೈ ಜೋಡಿಸುವವರಿದ್ದೀರಿ.
ಹೌದು, ನಾವು ಮಾಡ್ತೀನಿ ರೀ. ನನ್ನ ಕಷ್ಟ ಏನೇ ಇದ್ರೂ ನಾನು ಅಮ್ಮನಿಗೋಸ್ಕರ ನಾನು ಎಲ್ಲಿಯಾದ್ರೂ ನನಗೆ ಎಲ್ಲೆಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿ ಇದ್ದಾರೆ ಅವರಿಗೆಲ್ಲ ಹೇಳಿ ನಾನು ಅಮ್ಮನಿಗೆ ಏನಾದರೂ ಸಹಾಯ ಮಾಡಿಸಿ ಕೊಡ್ತೀನಿ.
ಹಾ ಹಾ ಖಂಡಿತ ಖಂಡಿತ.
ಹಾಗೆ
ನಿಮ್ಮಂಥ ಭಕ್ತರಿರೋದ್ರಿಂದ ತಾಯಿ ಇನ್ನೊಂದಷ್ಟು ಹೆಚ್ಚು ಜನರಿಗೆ ಗೊತ್ತಾಗ್ತಾಳೆ, ತಾಯಿಯ ಬಗ್ಗೆ ಎಲ್ರಿಗೂ ಗೊತ್ತಾಗ್ತಾ ಹೋಗುತ್ತೆ.
ಆಯ್ತು ಆಯ್ತು ರೀ. ಹೌದು ಹೌದು ರೀ, ಹೌದು
ಹಾಗಾಗಿ ಇವತ್ತು ನೀವು ನಮ್ಮ ಜೊತೆಗೆ ಬಂದಿದ್ದೀರಿ, ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಿದ್ದೀರಿ, ತಾಯಿ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡಿದ್ದಾಳೆ.
ಹೌದು ಹೌದು ರೀ, ಹೌದು ರೀ.
ಹಾಗಾಗಿ ನಿಮಗಿನ್ನು ಮುಂದೆ ಜೀವನದಲ್ಲಿ ಏನೆಲ್ಲ ಕಷ್ಟಗಳಿದೆಯೋ ಎಲ್ಲವನ್ನ
ನಾನು ಎಲ್ಲ ತುಂಬ ಕಷ್ಟ ಅನುಭವಿಸಿಯೇ ನಾನು ಆ ತಾಯಿಯ ಆಶೀರ್ವಾದ ಪಡೆದು ನಾನು ಒಳ್ಳೆ ರೀತಿಲಿಂತ್ರಲ್ಲಿ ಊರಲ್ಲಿ ಇದ್ದು ನಾನು ನಾಲ್ಕು ದುಡ್ಡು ಸಂಪಾದನೆ ಮಾಡಿ ನಾನು ಎಲ್ಲರ ಹತ್ರನೂ ನನ್ನ ಊರಿನವ್ರು ಅಂತಾರೆ, ನೀನು ಎಲ್ಲಿ ಇಷ್ಟೆಲ್ಲ ನೀನು ಆಂಜನೇಯನ ಭಕ್ತ ಇದ್ದು ಇಷ್ಟೆಲ್ಲ ಒಳ್ಳೇದು ಮಾಡ್ತಿದ್ದೀಯಲ್ಲ, ನೀನು ಇರು, ನಿನಗೇನೇ ಕಷ್ಟ ಬಂದರೂ ನಾವಿದ್ದೇವೆ, ನಿನ್ನ ಬೆನ್ನೆಲುಬಾಗಿ ನಾವಿದ್ದೇವೆ ಅಂತ ಊರಿನವರು ನನಗೆ ಸಪೋರ್ಟ್ ಮಾಡಿದರು.
ಹಾ ಹಾ ಖಂಡಿತ. ಹಾಗಿರೋ ಕಾರಣಕ್ಕೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಬದಲಾವಣೆ ಆಗಿದೆ.
ಒಳ್ಳೆ ಭದ್ರಾವತಿಯಾಗಿದೆ
ಹಾಗಾಗಿ ಇವತ್ತು ಬಂದಿದ್ದೀರಿ, ನಿಮ್ಮ ಜೀವನದಲ್ಲಿ ಇನ್ನೇನೆಲ್ಲ ಆಗ್ಲಿಕ್ಕಿದೆ ಎಲ್ಲವನ್ನ ತಾಯಿ ನೆರವೇರಿಸ್ತಾಳೆ.
ಎಲ್ಲ. ಆಯ್ತು ರೀ,
ಹಾಗಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಪ್ರೀತಿಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮಸ್ಕಾರ ಸರ್, ನಮಸ್ಕಾರ.